Munjane ನ್ಯೂಸ್ನ ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಭಕ್ತರ ಆರಾಧ್ಯ ದೈವ ಗುರು ಸಾರ್ವಭೌಮ ಮಂತ್ರಾಲಯ ಪ್ರಭುಗಳಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಬಗ್ಗೆ ತಿಳಿಯೋಣ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕವನ್ನ ಕೇಳಿದಾಗ ಮನಸ್ಸು ಶಾಂತವಾಗುತ್ತೆ, ಹೃದಯ ಭಕ್ತಿಯಿಂದ ತುಂಬುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ರಾಯರ ಕೃಪೆಯ ಅನುಭವ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಧ್ಯಾನ ಶ್ಲೋಕದಲ್ಲಿ ರಾಯರ ಆದ್ಯತೆ ಸತ್ಯ ಮತ್ತು ಧರ್ಮಕ್ಕೆ ಎನ್ನುವುದು ಸ್ಪಷ್ಟ. ಇದು ಭಕ್ತರನ್ನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕಿಸುತ್ತೆ. ರಾಯರು ಕೇವಲ ಒಬ್ಬ ಸಂತ ಅಥವಾ ತತ್ವಜ್ಞಾನಿ ಮಾತ್ರವಲ್ಲ, ಅವರು ಕೋಟ್ಯಾಂತರ ಜನರ ಪಾಲಿನ ಕರುಣಾಮಯಿ, ಕಷ್ಟಗಳನ್ನು ನಿವಾರಿಸುವ ಕಲ್ಪವೃಕ್ಷ, ಕಾಮಧೇನು ಕೂಡ ಆಗಿದ್ದಾರೆ. ವೆಂಕಟನಾಥರ ಜನನ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರೇ ವೆಂಕಟನಾಥ. ಕ್ರಿಸ್ತಶಕ 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಗುರುವಾರದಂದು ಇಂದಿನ ತಮಿಳುನಾಡಿನ ಕುಂಭಕೋಣದ ಸಮೀಪ ಭುವನಗಿರಿಯಲ್ಲಿ ಜನಿಸ್ತಾರೆ. ವೆಂಕಟನಾಥರ ತಂದೆ ತಿಮ್ಮಣ್ಣ ಭಟರು, ತಾಯಿ ಗೋಪಿಕಾಂಬ. ವೆಂಕಟನಾಥರನ್ನು ಹೊರತುಪಡಿಸಿ ಇವರಿಗೆ ಗುರು ರಾಜಾಚಾರ್ಯ ಎಂಬ ಮಗ, ವೆಂಕಟಾಂಬ ಎಂಬ ಮಗಳು ಕೂಡ ಇರ್ತಾರೆ. ಗುರು ರಾಘವೇಂದ್ರ ಸ್ವಾಮಿಗಳು 76 ವರ್ಷಗಳ ಕಾಲ ಇಹಲೋಕದಲ್ಲಿದ್ದು ಇಚ್ಛಾಮರಣಿಯಂತೆ 1671ರಲ್ಲಿ ಇಂದಿನ ಆಂಧ್ರ ಪ್ರದೇಶದ ಮಂತ್ರಾಲಯದಲ್ಲಿ ಸಶರೀರವಾಗಿ ಬೃಂದಾವನವನ್ನ ಪ್ರವೇಶಿಸ್ತಾರೆ. ಅವರು ಇಂದಿಗೆ ಜನಿಸಿ 430 ವರ್ಷಗಳಾಗಿವೆ. ರಾಯರು ಭೌತಿಕ ಶರೀರದಲ್ಲಿ ಕೊನೆಯದಾಗಿ ಕಾಣಿಸಿಕೊಂಡು ಇಂದಿಗೆ 354 ವರ್ಷಗಳಾಗಿದೆ. ಗುರು ರಾಘವೇಂದ್ರ ಸ್ವಾಮಿಗಳ ಅವತಾರಗಳ ಪರಂಪರೆ. ಮೊದಲ ಅವತಾರವಾಗಿ ಸತ್ಯಯುಗದಲ್ಲಿ ಪ್ರಹ್ಲಾದನಾಗಿ ಜನಿಸ್ತಾರೆ. ತಂದೆ ಹಿರಣ್ಯಕಶಿಪುವಿನ ಕ್ರೂರತೆಯ ಮಧ್ಯೆಯೂ ಕೂಡ ನಾರಾಯಣನನ್ನ ನಂಬಿ ಭಕ್ತಿ, ಧೈರ್ಯ, ಸತ್ಯದ ಸಂಕೇತರ. ಎರಡನೇ ಅವತಾರವಾಗಿ ದ್ವಾಪರಯುಗದಲ್ಲಿ ಬಾಹ್ಲೀಕ ರಾಜನಾಗಿ ಜನಿಸ್ತಾರೆ. ಈ ಬಾಹ್ಲೀಕ ರಾಜ ಮಹಾಭಾರತ ಯುದ್ಧದಲ್ಲಿ ಭೀಷ್ಮನ ಮಾವನಾಗಿ ಪ್ರಸಿದ್ಧರಾಗಿರ್ತಾರೆ. ಧರ್ಮಪಾಲನೆಯಲ್ಲಿ ಅತ್ಯಂತ ನಿಷ್ಠೆಯುಳ್ಳತಕ್ಕಂಥ ರಾಜ. ಮೂರನೇ ಅವತಾರವಾಗಿ ಮಾಧ್ವ ಪರಂಪರೆಯಲ್ಲಿ ವ್ಯಾಸರಾಜ ತೀರ್ಥರಾಗಿ ಜನಿಸ್ತಾರೆ. ಇವರು ಶ್ರೀ ಕೃಷ್ಣದೇವರಾಯನ ರಾಜಗುರುಗಳಾಗಿದ್ದವರು. ನಾಲ್ಕನೇ ಅವತಾರದಲ್ಲಿ ಕಲಿಯುಗದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸ್ತಾರೆ. ಈ ನಾಲ್ಕೂ ಅವತಾರದಲ್ಲಿ ಅವರು ಸತ್ಯ, ಧರ್ಮ, ಭಕ್ತಿ, ಕರುಣೆಗಳ ಪ್ರತಿರೂಪವಾಗ್ತಾರೆ. ವೆಂಕಟನಾಥರ ಆರಂಭಿಕ ಶಿಕ್ಷಣ. ಪೂರ್ವಾಶ್ರಮದಲ್ಲಿಯೇ, ಅಂದರೆ ವೆಂಕಟನಾಥರಾಗಿರುವಾಗಲೇ ತಮ್ಮ ಆರಂಭಿಕ ಶಿಕ್ಷಣವನ್ನ ಮಧುರೈನಲ್ಲಿರುವ ತನ್ನ ಸೋದರ ಮಾವ ಲಕ್ಷ್ಮೀ ನರಸಿಂಹಾಚಾರ್ಯರಿಂದ ಪಡೆದುಕೊಳ್ತಾರೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅವರನ್ನ ಕಂಚೀಪುರಕ್ಕೆ ಕಳಿಸಲಾಗುತ್ತೆ. ಅಲ್ಲಿ ಪ್ರಸಿದ್ಧ ಪಂಡಿತರಾದ ಶ್ರೀ ಸುಧೀಂದ್ರ ತೀರ್ಥರ ಶಿಷ್ಯರಾಗ್ತಾರೆ. ತರ್ಕ, ಮೀಮಾಂಸೆ, ವೇದಾಂತ ಇತ್ಯಾದಿ ಶಾಸ್ತ್ರಗಳಲ್ಲಿ ಆಳವಾದ ಜ್ಞಾನವನ್ನ ಪಡೀತಾರೆ. ವೆಂಕಟನಾಥರ ವಿವಾಹ.
ವೆಂಕಟನಾಥರು 1614ರಲ್ಲಿ ಸರಸ್ವತಿ ಎಂಬುವವರನ್ನ ವಿವಾಹವಾಗ್ತಾರೆ. ಈ ದಂಪತಿಗಳಿಗೆ ಮುಂದೆ ಲಕ್ಷ್ಮೀನಾರಾಯಣಾಚಾರ್ಯ ಎಂಬ ಮಗ ಜನಿಸ್ತಾನೆ. ವಿವಾಹದ ನಂತರವೂ ಕೂಡ ವೆಂಕಟನಾಥರು ತಮ್ಮ ವಿದ್ಯಾಭ್ಯಾಸ ಮತ್ತು ಧಾರ್ಮಿಕ ಸೇವೆಯನ್ನು ಮುಂದುವರಿಸಿಕೊಂಡು ಕುಂಭಕೋಣ, ತಂಜಾವೂರು ಮುಂತಾದ ಸ್ಥಳಗಳಲ್ಲಿ ಪಾಠ ಪ್ರವಚನವನ್ನ ನೀಡ್ತಾ ಬರ್ತಾರೆ. ತನ್ನ ಗುರುಗಳಾದ ಸುಧೀಂದ್ರ ತೀರ್ಥರ ಮೂಲ ಮಠಕ್ಕೆ ಹೆಂಡತಿ ಹಾಗೂ ಮಗುವಿನೊಂದಿಗೆ ಹೊರಟ ವೆಂಕಟನಾಥರು ತನ್ನ ಗುರುಗಳ ಆದೇಶದ ಮೇರೆಗೆ ನಾರಾಯಣಾಚಾರ್ಯರಿಂದ ರಚಿತವಾದ ಹನುಮಂತು ವಿಜಯ ಗ್ರಂಥಕ್ಕೆ ವ್ಯಾಖ್ಯಾನವನ್ನ ಬರೆಯುವಂತೆ ಹಾಗೂ ಅಲ್ಲಿರುವ ಶಿಷ್ಯರಿಗೆ ಪಾಠ ಪ್ರವಚನವನ್ನು ನೀಡುವಂತೆ ತನ್ನ ಗುರುಗಳು ಸೂಚಿಸ್ತಾರೆ. ಇದನ್ನ ವೆಂಕಟನಾಥರು ಕೂಡ ಮುಂದುವರಿಸ್ತಾರೆ. ಆಗ ಗುರುಗಳಾದ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನ ಹುಡುಕ್ತಾ ಇರ್ತಾರೆ. ಆ ಸಂಸ್ಥಾನಾಧಿಪತ್ಯ ಹಾಗೂ ವಿದ್ಯಾಸಾಮ್ರಾಜ್ಯಕ್ಕೆ ವೆಂಕಟನಾಥನೇ ಸೂಕ್ತ ವ್ಯಕ್ತಿ ಎಂದು ಶ್ರೀಹರಿ ಅವರ ಕನಸಿನಲ್ಲಿ ಬಂದು ಸೂಚನೆಯನ್ನು ಕೂಡ ನೀಡುತ್ತಾರೆ. ಇದನ್ನ ವೆಂಕಟನಾಥರ ಬಳಿ ಪ್ರಸ್ತಾಪಿಸಿದಾಗ, ಹೆಂಡತಿ ಹಾಗೂ ಮಗನೊಂದಿಗೆ ಈಗ ತಾನೇ ಸಂತೋಷವನ್ನ ಕಾಣುತ್ತಿದ್ದೇನೆ, ಅವಳನ್ನ ಅಗಲಿರಲು ನಾನು ಅಸಮರ್ಥನೆಂದು ನಯವಾಗಿ ತಿರಸ್ಕರಿಸಿ ಕ್ಷಮಿಸಿ ಗುರುಗಳೇ ಎಂದು ಹೇಳಿ ವಾಪಸ್ ಹೊರಡುತ್ತಾರೆ. ಆದರೆ ವೆಂಕಟನಾಥರ ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಬಂದು ಸೂಚನೆ ನೀಡಿದ ಮೇಲೆ ಸನ್ಯಾಸ ದೀಕ್ಷೆ ತೆಗೆದುಕೊಳ್ಳುತ್ತಾರೆ. ವೆಂಕಟನಾಥರು 2-3 ದಿನ ಸುಮ್ಮನೆ ಚಿಂತಾಕ್ರಾಂತರಾಗುತ್ತಾರೆ. ಆಗ ಹೆಂಡತಿ ಸರಸ್ವತಿ ಕಾರಣವನ್ನು ಕೇಳಲಾಗಿ, ಒಂದು ವೇಳೆ ನಾನು ಸನ್ಯಾಸತ್ವವನ್ನು ಸ್ವೀಕರಿಸಿ ಸರ್ವಸಂಗ ಪರಿತ್ಯಾಗಿಯಾಗಿ ಆಚಾರ್ಯ ಪೀಠವನ್ನು ಅಪ್ಪಿ ಜಗತ್ಸೇವೆಗೆ ನಿಂತರೆ ನಿನ್ನ ಸಹಮತ ಇದೆಯೋ ಎಂದು ವೆಂಕಟನಾಥರು ತನ್ನ ಪತ್ನಿ ಸರಸ್ವತಿಯನ್ನ ಪ್ರಶ್ನಿಸ್ತಾರೆ. ಆಗ ಹೆಂಡತಿ, ನನ್ನಷ್ಟು ಹೆಮ್ಮೆ ಪಡುವ ಹೆಣ್ಣು ಯಾರೂ ಇಲ್ಲ ಎಂದು ಒಪ್ಪಿಗೆಯನ್ನ ಸೂಚಿಸುತ್ತಾಳೆ. ಆಗ ವೆಂಕಟನಾಥರು ಹೆಂಡತಿ ಮಗನನ್ನು ತನ್ನ ಅಣ್ಣನ ಮನೆಯಲ್ಲಿ ಆಶ್ರಯಕ್ಕೆ ಬಿಟ್ಟು ಹೊರಡುತ್ತಾರೆ. 1621ರಲ್ಲಿ ಫಾಲ್ಗುಣ ಮಾಸ ಶುಕ್ಲ ಪಕ್ಷದಲ್ಲಿ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಶಿಷ್ಯರಿಗೆ ರಾಘವೇಂದ್ರ ತೀರ್ಥರೆಂದು ನಾಮಕರಣವನ್ನ ಮಾಡ್ತಾರೆ. ಸರಸ್ವತಿ ಆಗ ತನ್ನ ಅತ್ತಿಗೆಯ ಬಳಿ ತಾನೂ ಒಮ್ಮೆ ಅವರನ್ನ ನೋಡಬೇಕು ಎಂದು ತನ್ನ ಹವಲತ್ತನ್ನು ತೋಡಿಕೊಂಡಾಗ ಅದು ಶಾಸ್ತ್ರ ಸಂಪ್ರದಾಯಗಳಿಗೆ ವಿರುದ್ಧ ಅಂತ ಅತ್ತಿಗೆ ಹೇಳ್ತಾರೆ. ಸರಸ್ವತಿ ತನ್ನ ಪತಿಯನ್ನು ಒಮ್ಮೆ ನೋಡಬೇಕೆಂದು ಬರುವಾಗ ಬಾವಿಯಲ್ಲಿ ತನ್ನ ಪತಿಯ ಬಿಂಬವನ್ನ ಕಂಡು ನಾನೂ ಬಂದೆ ಎಂದು ಬಾವಿಗೆ ಹಾರುತ್ತಾಳೆ. ತನ್ನ ಪತಿಯನ್ನ ನೋಡುವ ಅವಳ ಕೊನೆಯ ಆಸೆ ಈಡೇರದ ಕಾರಣ ಅವಳ ಆತ್ಮ ಪ್ರೇತವಾಗಿ ದೀಕ್ಷೆ ಕಾರ್ಯವನ್ನ ವೀಕ್ಷಿಸಲು ಮಠಕ್ಕೆ ಬರುತ್ತೆ. ಆಗ ರಾಘವೇಂದ್ರ ಸ್ವಾಮಿಗಳು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ತಮ್ಮ ಹೆಂಡತಿಯ ಉಪಸ್ಥಿತಿಯನ್ನ ತಕ್ಷಣವೇ ಗ್ರಹಿಸ್ತಾರೆ. ತೀರ್ಥವನ್ನ ಪ್ರೋಕ್ಷಣೆ ಮಾಡ್ತಾರೆ. ಇದರಿಂದ ಆಕೆಯ ಆತ್ಮಕ್ಕೆ ಸದ್ಗತಿ ಪ್ರಾಪ್ತವಾಗುತ್ತೆ. ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡಗಳು. ಪವಾಡ 1.
ವೆಂಕಟನಾಥರು ಒಮ್ಮೆ ತನ್ನ ಪತ್ನಿಯೊಂದಿಗೆ ಕುಂಭಕೋಣ ಪ್ರವಾಸ ಮಾಡುತ್ತಿದ್ದಾಗ ಅತಿಥೇಯರು ಅವರನ್ನು ಸರಿಯಾಗಿ ನಡೆಸಿಕೊಳ್ಳಲಿಲ್ಲ. ತಿಲಕವನ್ನಿಟ್ಟುಕೊಳ್ಳಲು ಶ್ರೀಗಂಧದ ಪೇಸ್ಟನ್ನು ಸಿದ್ಧಗೊಳಿಸುವಂತೆ ಹೇಳ್ತಾರೆ. ಗಂಧ ಅರೆಯುವಾಗ ಅಗ್ನಿಸ್ತೋತ್ರವನ್ನು ಪಠಿಸುತ್ತಾ ಹರಿದ ಕಾರಣ ಅದನ್ನು ದೇಹಕ್ಕೆ ಹಚ್ಚಿಕೊಂಡವರಿಗೆಲ್ಲ ಉರಿ ಪ್ರಾಪ್ತವಾಗುತ್ತೆ. ನಂತರ ವೆಂಕಟನಾಥರು ವರುಣ ಸ್ತೋತ್ರವನ್ನು ಸ್ತುತಿ ಮಾಡಿ ಎಲ್ಲರ ಮಯೂರಿಯನ್ನ ಕಡಿಮೆಯಾಗುವಂತೆ ಮಾಡ್ತಾರೆ. ಪವಾಡ 2. ರಘುನಾಥ ದೇಸಾಯಿ ರಾಘವೇಂದ್ರ ಸ್ವಾಮಿಯನ್ನ ಭೇಟಿಯಾಗಿ ತಮ್ಮ ಮನೆಗೆ ಬಂದು ಪಾದಸೇವೆ ಸ್ವೀಕರಿಸುವಂತೆ ಮನವಿಯನ್ನ ಮಾಡ್ತಾರೆ. ಆಗ ಅವರ ಚಿಕ್ಕ ಮಗ ಸ್ವೀಕರಣೆಗೆ ಬಿದ್ದು ಸತ್ತು ಹೋಗಿರ್ತಾನೆ. ಆಗ ಆ ದೇಹಕ್ಕೆ ತೀರ್ಥವನ್ನ ಪ್ರೋಕ್ಷಿಸಿ ಬದುಕುವಂತೆ ಮಾಡ್ತಾರೆ. ಸುಧೀಂದ್ರ ತೀರ್ಥರ ಮಾತಿನ ಮೇರೆಗೆ ರಾಘವೇಂದ್ರ ಸ್ವಾಮಿಗಳು ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಸಂಚಾರವನ್ನ ಕೈಗೊಳ್ತಾರೆ. ಹಾಗೆ ಸಂಚಾರವನ್ನು ಮಾಡುವಾಗ ಬ್ರಾಹ್ಮಣ ಮತದ ವೆಂಕಣ್ಣ ರಾಘವೇಂದ್ರ ಸ್ವಾಮಿಯನ್ನು ಭೇಟಿಯಾಗಿ ತನ್ನ ಮಾವ ನನ್ನನ್ನು ದನ ಮೇಯಿಸಲು ಬಿಟ್ಟಿದ್ದಾನೆಂದು ಹೇಳುತ್ತಾನೆ. ಹಾಗೂ ಆತನಿಗೆ ವಿದ್ಯೆಯ ಬಗ್ಗೆ ಆಸಕ್ತಿಯನ್ನು ನೋಡಿ ರಾಘವೇಂದ್ರ ಸ್ವಾಮಿಗಳು ನಿನಗೆ ವಿಪತ್ತಿ ಒದಗಿದಾಗ ನನ್ನನ್ನು ಸ್ಮರಿಸು, ನಿನ್ನ ಸಮಸ್ಯೆ ದೂರವಾಗುತ್ತದೆ ಎಂದು ಹೇಳುತ್ತಾರೆ. ಒಮ್ಮೆ ಅದೋನಿಯ ನವಾಬ ಅಸದುಲ್ಲಾ ಖಾನ್ಗೆ ಸೇವಕ ಒಂದು ಪತ್ರವನ್ನ ಕೊಡುತ್ತಾನೆ. ಅದು ಸ್ಥಳೀಯ ಭಾಷೆಯಲ್ಲಿರುತ್ತೆ, ಅಂದ್ರೆ Kannada ದಲ್ಲಿರುತ್ತೆ. ಆಗ ಅಲ್ಲೇ ದನ ಮೇಯಿಸುತ್ತಿದ್ದ ವೆಂಕಣ್ಣನಿಗೆ ಓದಲು ಹೇಳುತ್ತಾನೆ. ಅವನು ನನಗೆ ಓದಲು ಬರುವುದಿಲ್ಲ ಎನ್ನುತ್ತಾನೆ. ನೀನು ಓದದಿದ್ದರೆ ನಿನಗೆ ಚಡಿಯೇಟು ಕೊಡುವುದಾಗಿ ನವಾಬ ಹೇಳುತ್ತಾನೆ. ಆಗ ವೆಂಕಣ್ಣ ರಾಘವೇಂದ್ರ ಸ್ವಾಮಿಯನ್ನು ನೆನೆದು ಆ ಪತ್ರವನ್ನು ಸುದೀರ್ಘವಾಗಿ ಓದುತ್ತಾನೆ. ಅದರಲ್ಲಿ ನಿನಗೆ ಗಂಡು ಮಗುವಾಗಿದೆ, ಆರೋಗ್ಯವಾಗಿದೆ ಎಂಬ ಪತ್ರದ ಸಾರಾಂಶ ಓದಿದ ನಂತರ ಖುಷಿಗೊಂಡ ಅಸದುಲ್ಲಾ ಖಾನ್ ಅವನನ್ನ ತನ್ನ ಸೈನ್ಯದಲ್ಲಿ ಸೇರಿಸಿಕೊಳ್ಳುತ್ತಾನೆ. ಮುಂದೆ ಈತನೇ ನವಾಬನ ದಿವಾನನಾಗುತ್ತಾನೆ. ಆಗ ಒಮ್ಮೆ ವೆಂಕಣ್ಣ ರಾಘವೇಂದ್ರ ಸ್ವಾಮಿಯನ್ನು ಅದೋನಿಗೆ ಬಂದು ಅಸದುಲ್ಲಾ ಖಾನ್ ಭೇಟಿಯಾಗಿ ನವಾಬರ ಸೇವೆ ಸ್ವೀಕರಿಸುವಂತೆ ಮನವಿಯನ್ನ ಮಾಡುತ್ತಾನೆ. ಆಗ ಅಸದುಲ್ಲಾ ಖಾನ್ ರಾಯರನ್ನ ಪರೀಕ್ಷಿಸಲು ಮುಚ್ಚಿದ ತಟ್ಟೆಯಲ್ಲಿ ಮಾಂಸವನ್ನ ನೀಡಿ ಒಪ್ಪಿಸಿಕೊಳ್ಳುವಂತೆ ಹೇಳುತ್ತಾನೆ. ತನ್ನ ದಿವ್ಯ ಜ್ಞಾನದಿಂದ ಹರಿತ ರಾಯರು ಅದಕ್ಕೆ ತೀರ್ಥವನ್ನು ಪ್ರೋಕ್ಷಿಸಿದಾಗ ಮಾಂಸ ಹಣ್ಣುಗಳಾಗಿ ಮಾರ್ಪಾಡಾಗುತ್ತವೆ. ಇದನ್ನು ಕಂಡ ನವಾಬ ರಾಘವೇಂದ್ರ ಸ್ವಾಮಿಯವರ ಪವಾಡಕ್ಕೆ ಮನಸೋತು ನಾವೇನಾದರೂ ನಿಮ್ಮ ರಾಮನಿಗೆ ಸೇವೆ ಮಾಡಬೇಕೆಂದು ಪ್ರಾರ್ಥಿಸುತ್ತಾನೆ. ಆಗ ರಾಘವೇಂದ್ರ ಸ್ವಾಮಿಗಳು ತುಂಗಭದ್ರಾ ತೀರದಲ್ಲಿರುವ ಮಂಚಾಲೆ ಗ್ರಾಮವನ್ನ ಕೊಡುವಂತೆ ಕೇಳುತ್ತಾರೆ. ಅದಕ್ಕೆ ನವಾಬನು ಒಪ್ಪಿ ಸ್ವಾಮೀಜಿಯ ನಿತ್ಯ ಪೂಜೆಗೆ ಬೇಕಾದ್ದೆಲ್ಲವನ್ನು ಇನ್ನು ನಮ್ಮ ಅರಮನೆಯಿಂದಲೇ ಹೋಗಲಿ ಎಂದು ಆದೇಶವನ್ನು ಕೂಡ ನೀಡುತ್ತಾನೆ. ಆಗಿನ ಮಂಚಾಲೆಯೇ ಈಗಿನ ಮಂತ್ರಾಲಯ ಗ್ರಾಮವಾಗಿದೆ. ದಿವಾನ್ ವೆಂಕಣ್ಣನಿಗೆ ಮಾದಾವರದ ಬಳಿ ದಾರಿಯಲ್ಲಿ ಒಂದು ಬಂಡೆ ಇದೆ. ಆ ಶಿಲೆಯಲ್ಲಿ ಪ್ರಾಣದೇವರ ವಿಗ್ರಹ ಮತ್ತು ಬೃಂದಾವನವೊಂದನ್ನು ನಮಗಾಗಿ ಆದಷ್ಟು ಬೇಗ ಮಾಡಿಸಿಕೊಡುವಂತೆ ವೆಂಕಣ್ಣನಿಗೆ ರಾಘವೇಂದ್ರ ಸ್ವಾಮಿಗಳು ತಿಳಿಸುತ್ತಾರೆ. ಆ ಶಿಲೆ ಸಾಮಾನ್ಯ ಶಿಲೆಯಲ್ಲ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ವನವಾಸದಲ್ಲಿದ್ದಾಗ ಈ ಶಿಲೆಯ ಮೇಲೆ ವಿಶ್ರಾಂತಿ ಪಡೆದಿದ್ದರೆಂದು ನಂಬಲಾಗಿದೆ. ನಂತರ ರಾಯರು ಬೃಂದಾವನವನ್ನು ಪ್ರವೇಶಿಸುತ್ತಾರೆ.
ತಮ್ಮ ಭೌತಿಕ ಶರೀರವನ್ನ ಬೃಂದಾವನದಲ್ಲಿ ಅಡಗಿಸಿಕೊಂಡು ಅಲ್ಲಿದ್ದುಕೊಂಡೇ ಜನರಿಗೆ ಅನುಗ್ರಹ ಮಾಡುತ್ತೇನೆಂದು ಕೂಡ ಹೇಳುತ್ತಾರೆ. ರಾಯರು ಯೋಗಾಸನ ರೂಢರಾಗಿ ಧ್ಯಾನ ಮುದ್ರೆಯಿಂದ ಕುಳಿತುಕೊಳ್ಳುತ್ತಾರೆ. ಅವರ ಕೈಯ ಜಪಮಾಲೆ ನಿಂತಂತೆ ಅವರ ಸುತ್ತಲೂ ಕೂಡ ಬೃಂದಾವನ ಶಿಲೆಯನ್ನ ಇಡುತ್ತಾ ಬರುತ್ತಾರೆ. 1200 ಸಾಲಿಗ್ರಾಮಗಳನ್ನಿಟ್ಟು ಮೇಲೆ ಮೃತ್ತಿಕೆಯನ್ನು ಕೂಡ ಹಾಕಲಾಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಸಹ ಲಕ್ಷಾಂತರ ಜನರು ಅವರ ಅನುಗ್ರಹವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಪ್ರಸ್ತುತ ಮಂತ್ರಾಲಯವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದ್ದು ತುಂಗಭದ್ರಾ ನದಿ ದಂಡೆ ಮೇಲಿದೆ. ಕರ್ನಾಟಕದ ರಾಯಚೂರಿನಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿದೆ. ನೀವು ರಾಯರ ಭಕ್ತರಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಿರಂತರವಾಗಿ ಚಾನಲ್ನ ವೀಕ್ಷಿಸ್ತಾ ಇರಿ. ವಂದನೆಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.